ಸರ್, ನಾವು ಲಾಂಗು ಪಾಂಗು ಮಾಡಲ್ಲ, ಕಮ್ಮಾರು ಅಂತ ಹೆಸರು ನಮ್ಮದು. ಅಂದರೆ ನಮ್ಮದು ಕುಲ್ ಕಸ್ಬೆ ಇದು. ದರ್ಶನ್ ಒಂದು ಫಿಲಮು ನಮ್ಮ ಬಗ್ಗೆ ತೆಗೆದಿರೋದ್ರಿಂದ ನಮಗೆ ಭಾಳ ತುಂಬ ಹೆಮ್ಮೆ.
ಪ್ರತಿ ಮಚ್ಚು ಎರಡು ದಪ್ಪ ಕೆಂಪಾಗ್ತೈತೆ, ಬೆಂಕಿಲಿ ಬೆಂದಾಗ, ರಕ್ತದಲ್ಲಿ ನೆಂದಾಗ.
ಇದೇ ಥರ ಶೆಡ್ಡು ಅಂದರೆ ಸರ್ಕಾರದಿಂದ ಯಾವ ಸವಲತ್ತು ಕೊಟ್ಟಿಲ್ಲ ಸರ್ ನಮಗೆ. ಇವ್ರು ತೀರಿಸ್ತಾರ? ಈ ಥರ ಶೆಡ್ ಹಾಕೊಂಡ್ರೆ ತೀರಿಸ್ತಾರ? ಈ ಥರ ಇರೋದ್ರಿಂದ ಬೇಜಾರಾಗಿ ಸಾಲ ಕೇಳೋದೇ ಬಿಟ್ಬಿಟ್ಟಿದ್ದು ಸರ್ ನಾವು. ಏನು ಸವಲತ್ತು ಏನು ಕೊಟ್ಟಿಲ್ಲ. ವಿಶ್ವಕರ್ಮ ಅನ್ನೋರಿಗೆ ಅವ್ರಿಗೂ ಹೋದ ಸವಲತ್ತು ಕಬ್ಬಣ ಬಡ್ಕೊಳೋರಿಗೆ ಬರ್ತಾ ಇಲ್ಲ. ಇದೇ ನಮ್ಗೆ ಅನ್ನ ಕೊಡ್ತಾ ಇರೋದು ನಮ್ಮ ಜೀವನನೇ. ಇದರಲ್ಲಿ ನಮ್ಮದು ಜಮೀನಿಲ್ಲ, ಮತ್ತು ತೋಟ ಇಲ್ಲ, ಏನೂ ಇಲ್ಲ. ನಾನು ಚಿಕ್ಕ ವಯಸ್ಸಿನಿಂದ ಅಂದರೆ ಎಂಟು ವರ್ಷದ ಹುಡುಗನಿಂದಲೂ ಕಬ್ಬಣ ಬಡ್ಕೊಂಡು ಜೀವನ ಮಾಡ್ಕೊಂಬಂದು ಏನು ಸಾಧನೆ ಮಾಡೋಕ್ಕಾಗಿಲ್ಲ. ಗೌರ್ಮೆಂಟ್ನವ್ರು ಯಾವುದೇ ಸವಲತ್ತು ಕೊಡಲ್ಲ ನಮಗೆ. ಗೌರ್ಮೆಂಟ್ನವ್ರು ಕೊಟ್ಟರು ಬ್ಯಾಂಕ್ನವ್ರು ಕೊಡಲ್ಲ ಸರ್. ಹಿಂದೆ ಯಾವುದೇ ಕಾರಣಕ್ಕೂ ಕಬ್ಬು ಕಾರ್ಖಾನೆ ಇರಲಿಲ್ಲ ಹಿಂದಿನಿಂದಲೂ. ನಮ್ಮ ಒಂದು ಗರುಡಗಂಬ ಮಾಡಬೇಕು, ಒಂದು ಬಸ್ಸು, ಇನ್ನೊಂದು ಯಾವುದೇ ಒಂದು ತಯಾರು ಮಾಡಬೇಕು ಅಂದ್ರೂ ಕಮ್ಮಾರಿಂದಲೇ ತಯಾರಾಗ್ತಿದ್ದು. ಕಮ್ಮಾರ ಬಿಟ್ಟರೆ ಬೇರೆ ಯಾವುದೇ ಕಾರಣಕ್ಕೂ ಈಗ ಬಂದವೆ ಫ್ಯಾಕ್ಟ್ರಿಗಳು, ಆಮೇಲೆ ಮಿಷಿನ್ ತಯಾರು ಮಾಡಿ ಅವು ಇವು ಈಗ ಬಂದವು ಅಷ್ಟೇ. ಅವಾಗ ಮುಂಚೆ ಕೈಯಲ್ಲೇ ಎಲ್ಲ ಮಾಡೋರು, ಕೈಯಲ್ಲೇ ಕೆಲಸ ಮಾಡೋರೆಲ್ಲ, ಕೈಯಲ್ಲೇ ತಯಾರಿಸೋರು. ಯಾವುದೇ ಒಂದು ಒಂದು ಮಿಷಿನರಿ ಏನನ್ನ ಒಂದು ಸಾಮಾನು ಬೇಕು, ಒಂದು ಬೇರಿಂಗ್ ಬೇಕು, ಇನ್ನೊಂದು ಬೇಕು, ಎಲ್ಲ ಕೈಯಲ್ಲಿ ಮಾಡೋರು ಸರ್. ನಂದು ಈಗ ನನಗೆ ಐವತ್ತೈದು ವರ್ಷ. ನಾನು ಸುಮಾರು ನಲವತ್ತೈದು ವರ್ಷದಿಂದ ಈ ಕೆಲಸ ಮಾಡ್ತಾಯಿದ್ದೀನಿ. ರೈತರು ನಮ್ಮ ಹತ್ರಕ್ಕೆ ಬರಲಿಲ್ಲದ್ರೆ ಆಗೋದೇ ಇಲ್ಲ, ಏನೂ ಮಾಡೋಕ್ಕಾಗಲ್ಲ ಅವರು. ಕಮ್ಮಾರ ಕಮ್ಮಾರನ ಹತ್ರಕ್ಕೆ ಬರಲೇಬೇಕು ಅವರು. ಹುಡುಕ್ಯಂಬಂದು ಕಮ್ಮಾರನ್ನ ಮನೆ ಊರಲ್ಲಿ ಇಟ್ಕೊಳೋರು ಅವರು. ಕಮ್ಮಾರನ್ನ ಕಸುಬ್ದಾರಿಲ್ಲ, ನಮ್ಮೂರಿಗೆ ನೀನು ಬರಬೇಕು, ಏನೋ ಒಂದು ಮಾಡಿಸ್ಕೋಬೇಕು ಅಂದರೆ ಎಲ್ಲಿಗೋ ಎಷ್ಟೋ ಕಿಲೋಮೀಟ್ರ್ ಹೋಗ್ಬೇಕು. ಅದರಿಂದ ಏನು ಮಾಡೋರು, ಕಮ್ಮಾರನ್ನ ಹುಡುಕ್ಯಂಡೇ ಬರೋರು. ಎಲ್ಲಿಗೆ? ನಮ್ಮೂರಿಗೆ ಬರಬೇಕು ನೀನು ಕೆಲಸ ಮಾಡೋಕ್ಕೆ, ನಿನಗೇನು ಸವಲತ್ತು ಬೇಕೋ ಕೊಡು ಅನ್ನೋರು, ಕೊಡ್ತೀವಿ ಅನ್ನೋರು. ರಾಗಿ ಕೊಡೋರು, ದುಡ್ಡು ಕಾಸು ಕೊಡೋರು, ಅವರಿಗೆಲ್ಲ ಕೆಲಸ ಕೂಡ ನಾವು ಮಾಡಿಕೊಡ್ತಿದ್ವಿ ಸರ್. ಅದು ಹಿಂದೆ ಅವಾಗ ಎರಡು ಕೈಯಲ್ಲಿ ತಿದೆ ಹಿಂಗೆ ಒತ್ತಿದ್ವಿ, ಆಮೇಲೆ ಹಿಂಗೆ ಎಳಿತಿದ್ವಿ, ಹಿಂಗೆ ಎಳಿತಿದ್ವಿ. ಅವೆಲ್ಲ ತೆಗೆದ ಮೇಲೆ ಈಗ ಆಮೇಲೆ ಈಗ ತಿರುವಾದ ಬಂದು ಸರ್. ತಿರುವಾದ ಬಂದಮೇಲೆ ಈ ಕರೆಂಟಿಂದು ಸ್ವಿಚ್ ಇವು ಬಂದಮೇಲೆ ಇವನ್ನೆಲ್ಲ ಹಾಕ್ಕೊಂಡಿದ್ವಿ ಸರ್. ಸರ್, ನಾವು ಲಾಂಗು ಪಾಂಗು ಮಾಡಲ್ಲ, ಮ ಅದು ಲಾಂಗ್ ಏನು ಮಾಡಲ್ಲ. ಇದನ್ನು ಕುಡ್ಲು, ಇದು ತೋಟದ ಕೆಲಸಕ್ಕೆ ಇದಕ್ಕೆ ಬರುತ್ತೆ. ಈ ಕುಡ್ಲು ತಗೊಂಡೋಗಿ ಇದಕ್ಕೆ ಇಡೆ ಹಾಕಿ ಕೊಡು ಅಂತ ತಗೊಂಡೋಗ್ಬಿಟ್ಟು ಅವರು ಏನು ಬೇಕಾದ್ರೆ ಮಾಡ್ಕೋಬೋದು ಅವರು. ಅಷ್ಟು ಬಿಟ್ಟರೆ ನಾವು ಲಾಂಗು ಪಾಂಗು ಮಾಡ್ಕೊಡೋಕ್ಕಾಗಲ್ಲ.
ನೀವು ಆ ಥರ ಮಾಡ್ಕೊಡಲ್ಲ.
ಯಾಕೆ ಲಾಂಗ್ ಏನಕ್ಕೆ ಅಂತ ಕೇಳ್ತೀವಿ ನಾವು, ಲಾಂಗ್ ಏನಕ್ಕೆ ಅಂತ ಕೇಳ್ತೀವಿ. ಆಮೇಲೆ ನನ್ನ ಇಲ್ಲ ಈಗ ಹಬ್ಬ ಉಣ್ಣೋದಾಗ ಮರಿ ಹೊಡಿಯೋಕ್ಕೇನಲ್ಲಲ್ಲ ಇದು, ಹಾಂ, ಮತ್ತು ಒಂದು ತೋಟದಲ್ಲಿ ಕೆಲಸ ಮಾಡೋಕ್ಕೇನಲ್ಲಲ್ಲ, ಏನಕ್ಕಲ್ಲಲ್ಲ ಅದು, ಏನಕ್ಕೆ ಲಾಂಗು? ಹಾಂ, ನಾವು ಮಾಡಲ್ಲ ಲಾಂಗ. ತುಂಬ ಭಾಳ ಸಂತೋಷ ನಮಗೆ ನಮ್ಮ ಕಮ್ಮಾರದ ಬಗ್ಗೆ ತೆಗೆದ್ರೋದ್ರಿಂದ ನಮಗೆ ಭಾಳ ನಮಗೆ ತುಂಬ ನಮಗೆ ಮನಸ್ಸಿಗೆ ಭಾಳ ಇಷ್ಟ ಆಯಿತು. ಇಲ್ಲ ಸರ್, ಯಾರೂ ಇಷ್ಟು ದಿನ ಆಯಿತು ನಮ್ಮ ಕಮ್ಮಾರರ ಬಗ್ಗೆ ತೆಗೆದಿಲ್ಲ, ದರ್ಶನ್ ಬಗ್ಗೆ ಇವತ್ತು ಕ ನಮ್ಮ ಅದು ಏನು ಕಷ್ಟ ಏನು ಸುಖ ಅನ್ನೋದು ಅವ್ರಿಗೆ ಗೊತ್ತು. ಅದರಿಂದ ತೆಗೆದು ಒಂದು ಫಿಲಮ್ ತೆಗೆದು ಇಡೀ ನಮ್ಮ ದೇಶಕ್ಕೆ ತೋರಿಸವ್ರೆ. ಅವ್ರ ಬಗ್ಗೆ ನಮ್ಮ ತುನ್ ತುಂಬ ಧನ್ಯವಾದವನ್ನು ಹೇಳ್ತೀನಿ ಅವ್ರಿಗೆ. ಇದು ತುರುವೇಕೆ, ಇದು K B cross, K B ಕ್ರಾಸಿಂದ ಹಂಸಂದ್ರ cement factory ಅಲ್ಲೇ ಸರ್ ನಮ್ಮ ಮನೆ.
okay.
ಅಲ್ಲಿಂದ ಅಪ್ ಆ್ಯಂಡ್ ಡೌನ್ ಇಲ್ಲಿ ಬಂದು ಮಾಡ್ತೀವಿ. ಇದೇ ಥರ ಶೆಡ್ಡು ಅಂದರೆ ಸರ್ಕಾರದಿಂದ ಯಾವ ಸವಲತ್ತು ಕೊಟ್ಟಿಲ್ಲ ಸರ್ ನಮಗೆ. ಆ ಸವಲತ್ತನ್ನು ವಿಶ್ವಕರ್ಮ ಆಚಾರ್ಯರು ಪಡ್ಕೊಂತವ್ರೆ. ನಾವು ವಿಶ್ವಕರ್ಮ ಕಮ್ಮಾರು, ವಿಶ್ವಕರ್ಮ ಆಚಾರ್ಯರು ಪಡ್ಕೊಂತವ್ರೆ. ಅದನ್ನ ಚಿನ್ನ ಬೆಳ್ಳಿ ಕೆಲಸ ಮಾಡೋರು ಪಡ್ಕೊಂತವ್ರೆ.
ನಿಮಗೆ ಸಿಗ್ತಾ
ನಮಗೆ ಸರ್ಕಾರದಿಂದಲೇ ಅನ್ಯಾಯ ಇದೆ. ಹೋಗಿ ಈಗ ನಾವು ಕೆ ಪಿ ನಂಜುಂಡಿ ಕೇಳಿದ್ರೆ ಈ ಆಮೇಲೆ ಬ್ಯಾಂಕ್ನವ್ರು ಬರ್ತಾರೆ, ಈ ಶೆಡ್ ನೋಡಿ ಏ ಇವ್ರೇನು ತೀರಿಸ್ತಾರೆ, ನಾವು ಮಾಡ್ತೀವಿ ಕೆಲಸನ, ಕಷ್ಟಪಡ್ತೀವಿ, ಇವ್ರು ತೀರಿಸ್ತಾರ? ಈ ಥರ ಶೆಡ್ ಹಾಕೊಂಡ್ರೆ ತೀರಿಸ್ತಾರ ಸಾಲ ಕೊಟ್ಟರೆ?
ಕೊಡಲ್ಲ ಅಲ್ವಾ?
ಈ ಥರ ಈ ಥರ ಇರೋದ್ರಿಂದ ಬೇಜಾರಾಗಿ ಸಾಲ ಕೇಳೋದೇ ಬಿಟ್ಬಿಟ್ಟಿದ್ದು ಸರ್ ನಾವು.